ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಕಡೆ ರಾಹುಲ್ ಗಾಂಧಿ ಅರುಣ್ ಜೇಟ್ಲಿ ಅವರ ಹೆಸರನ್ನ ಸುಳ್ಳು ಸುಳ್ಳೇ ಹೇಳಿ ಸಿಕ್ಕಾಕೊಂಡು ವಿಲಿ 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 ಒದ್ದಾಡ್ತಾ ಇರುವಾಗ ಆ ಕಡೆಯಿಂದ ತೇಜಸ್ವಿ ಯಾದವ್ ಅಂಥದೇ ಒಂದು ಉಪದ್ವ್ಯಾಪ ಮಾಡಿ ಅಪದ್ದತನ ಮಾಡಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಏನು ಮಾಡಿದ್ದಾರೆ ಇವರು? ಮಾಡಿರೋ ಕೆಲಸ ಕೇಳ್ಬೇಕು ನೀವು. ಅವ್ರು ಹೇಳ್ತಾರೆ ವೋಟರ್ ಲಿಸ್ಟ್ನಲ್ಲಿ ಅವರ ಹೆಸರೇ ಇಲ್ವಂತೆ, ಹೀಗಾಗಿ ಈ ಬಾರಿಯ ಚುನಾವಣೆಗೆ ನಾನು ಹೇಗೆ ನಿಲ್ಲಬೇಕು ಅಂತ ಒಂದು ಟ್ವೀಟ್ ಮಾಡಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ಬಿಡ್ತಾರೆ. ಏನ್ರಿ, ಒಂದು ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ದಂಥ ಮನುಷ್ಯ, ಅವರಪ್ಪ ಮುಖ್ಯಮಂತ್ರಿ, ಅವ್ರ ಅವ್ವ ಮುಖ್ಯಮಂತ್ರಿ, ಅಂಥವ್ರ ಮಗ, ಆತನ ಹೆಸರೇ ವೋಟರ್ ಲಿಸ್ಟಲ್ಲಿಲ್ಲ ಅಂದರೆ ಈ ವೋಟರ್ ಲಿಸ್ಟ್ ರಿವಿಷನ್ ಎಷ್ಟರ ಮಟ್ಟಿಗೆ ಸಮರ್ಥವಾಗಿ ಚುನಾವಣಾ ಆಯೋಗ ನಿರ್ವಹಿಸಿರಬಹುದು ಅಂತ ಯಾರು ಬೇಕಾದರೂ ಆಲೋಚನೆ ಮಾಡಬಹುದು. ಆಮೇಲೆ ಒಬ್ಬ ಉಪಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯ ಈ ರೀತಿ ದೂರನ್ನು ಸಲ್ಲಿಸುವಾಗ, ಈ ರೀತಿ ಆರೋಪ ಮಾಡುವಾಗ ಎಲ್ಲ ರೀತಿಯ ಪರಿಶೀಲನೆಯನ್ನು ಮಾಡೇ ಕೊನೆಗಾತ ನನ್ನ ಹೆಸರು ವೋಟರ್ ಲಿಸ್ಟಲ್ಲಿ ಇಲ್ಲ ಅಂತ ಹೇಳಿರ್ತಾನೆ. ಏನು ಬಿಹಾರದಲ್ಲಿ ದೊಡ್ಡ ಸಂಚಲನೆ ಆಗೋಯ್ತು, ಎಲ್ಲ ಕಡೆ ಅದೇ ಸುದ್ದಿ. ಏನ್ರಿ ಇವರು ವೋಟರ್ ಲಿಸ್ಟ್ ಈ ರೀತಿ ಮಾಡಿದ್ದಾರೆ, ತೇಜಸ್ವಿ ಯಾದವ್ ಹೆಸರೇ ಇಲ್ಲ. ಅದಕ್ಕಿಂತ ಮುಂಚೆ ಇನ್ನೊಂದು ಕೆಲಸ ಮಾಡಿದ್ರಲ್ಲಿ ಏನಂದರೆ, ಒಂದು ನಾಯಿ ಹೆಸರಿಗೆ ಬರ್ತ್ ಸರ್ಟಿಫಿಕೇಟನ್ನು ಮಾಡಿಸಿದ್ರು. ಮತದಾರನ ಹೆಸರೇನು ಅಂತಂದರೆ ಅಲ್ಲಿ ಡಾಗಿ ಅಂತ, ಅಪ್ಪ ಯಾರು, ಇನ್ನೊಂದೇದೋ ಡಾಗಾ ಅಂತ ಹೆಸರು ಹಾಕಿ ಒಂದು ವೋಟರ್ ಲಿಸ್ಟ್ ಒಂದು ಬರ್ತ್ ಸರ್ಟಿಫಿಕೇಟ್ ಮಾಡಿಸಿ ಇದಕ್ಕೆ ನೀವು ವೋಟರ್ ಲಿಸ್ಟ್ ಕೊಡ್ತೀರಾ ಅಂತ ದೊಡ್ಡದಾದಂಥ. ನಿನ್ನೆ ಇನ್ನೊಂದು ಮಾಡಿದ್ದಾರೆ, ನಿನ್ನೆ ಟ್ರ್ಯಾಕ್ಟರ್ ಹೆಸರಲ್ಲಿ ಒಂದು ತಯಾರಿ ಮಾಡಿಸಿದ್ದಾರೆ. ಅಂದರೆ ಈ ರೀತಿಯಾಗಿಯೂ ಮಾಡ್ಬೋದು ಅಂತ ವ್ಯವಸ್ಥೆ ಇವ್ರ ಕೈಯಲ್ಲಿರುವಾಗ, ಎಲ್ಲ ಅಧಿಕಾರಿಗಳು ಎಲ್ಲ ಇವ್ರು ಹೇಳ್ದಂಗೆ ಕೇಳುವಂಥ ವ್ಯವಸ್ಥೆ ಇರುವಾಗ ಯಾವ ಹೆಸರಲ್ಲಿ ಬೇಕಾದ್ರೂ ಮಾಡಿಸ್ಬೋದು. ಆದರೆ ಅದು ಚುನಾವಣಾ ಆಯೋಗದ ಕೈಗೆ ಬಂದು ಚುನಾವಣಾ ಆಯೋಗ ಅದನ್ನು ಒಪ್ರು ಅಪ್ರೂವಲ್ ಮಾಡಿ ಅವ್ರಿಗೆ ವೋಟರ್ I D ಕೊಟ್ಟ ಮೇಲೆ ತಾನೇ ಅವ್ರಿಗೆ ವೋಟ್ ಹಾಕುವಂಥ ಅಧಿಕಾರ ಬರೋದು. ನೀವು ಟ್ರ್ಯಾಕ್ಟರ್ ಹೆಸರೆಲ್ಲ ಮಾಡಿಸಿ, ನಾಯಿ ಹೆಸರೆಲ್ಲರ ಮಾಡಿಸಿ, ವ್ಯವಸ್ಥೆ ಇವರು ಇಟ್ಕೊಂಡು ಈ ರೀತಿಯದಾಗಿ ಆಡುವ ಪ್ರಯತ್ನ. ಆಮೇಲೆ ಏನಾಯಿತು, ಕೆಲವೇ ನಿಮಿಷಗಳಲ್ಲಿ ಅಲ್ಲಿಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟು ಒಂದು ಸ್ಪಷ್ಟೀಕರಣವನ್ನು ಕೊಟ್ಟರು. ಸ್ಪಷ್ಟವಾಗಿ ಹೇಳ್ತಾರೆ, ಇವರು ವೋಟರ್ I ಡಿನಲ್ಲಿ ನಂಬರ್ ಇದೆ four five six double two eight, ಈ ನಂಬರ್ನ ಇವರು ವೋಟರ್ I D ಇದೆ. ಇದಕ್ಕೊಂದು ಎಪಿಕ್ ನಂಬರ್ ಅಂತ ಇರ್ತದೆ. ಎಪಿಕ್ ನಂಬರ್ ಅಂತಂದರೆ ಎಲೆಕ್ಟೋರಲ್ ಫೋಟೋ ಐಡೆಂಟಿಟಿ ಕಾರ್ಡ್ ಅಂತ. ಇವ್ರ ಎಪಿಕ್ ನಂಬರ್ ಹಿಂಗಿದೆ, four five six double two eight ಅಂಥೇಳಿ. ಇದು ಬೀಘಾ ಅನ್ನುವಂಥ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಇವರು ಸ್ಪರ್ಧಿಸಿರುವಂಥ ಎಲ್ಲ ಡೀಟೇಲ್ಗಳಿದ್ದಾವೆ. ಈಗೂ ಅವರು ಮತದಾರರ ಪಟ್ಟಿಯಲ್ಲಿದ್ದಾರೆ ಅಂತ ಅದರ ಮತದಾರರ ಪಟ್ಟಿಯಲ್ಲಿರುವಂಥ ಇವ್ರ ಫೋಟೋ, ಇವ್ರ ದಾಖಲೆ ಎಲ್ಲವನ್ನು ಬಿಡುಗಡೆ ಮಾಡಿಬಿಡ್ತೀವಿ.
ಈತ ನನ್ನ ಹೆಸರೇ ಇಲ್ಲ ಅಂತ ಹೇಳಿದರು. ಚುನಾವಣಾ ಆಯೋಗ ಹೇಳ್ತಾ ಇವ್ರ ಹೆಸರಿದೆ, ಪಟ್ಟಿಲಿದೆ, ಈ ನಂಬರ್ನಲ್ಲಿದೆ ಅಂತ ನಿಖರವಾಗಿ ಸಂಖ್ಯೆ ಸಹಿತ ಹೇಳ್ಬಿಡ್ತು. ಏನು ಅಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಂಭ್ರಮವೋ ಸಂಭ್ರಮ, ಎನ್ ಡಿ ಎದವ್ರ ಸಂಭ್ರಮವೋ ಸಂಭ್ರಮ. ಅವ್ರು ಹೇಳ್ತಾರೆ, ನಿನಗೆ ವೋಟರ್ ಲಿಸ್ಟಲ್ಲಿ ಹೆಸರು ನೋಡಲಿಕ್ಕೆ ಬರಲ್ಲ, ನೈನ್ತ್ ಕ್ಲಾಸ್ ಫೇಲು, ನಿನಗೆ ಮೇಲೆ ಅಪ್ಪನ ಹೆಸರು ಲಾಲು ಯಾದವ್ ಅಂತ ಇರೋದು ಕಾಣಲ್ಲ, ನಿನಗೆ ಚಾರಾಗ್ ಹೋಟಾಲ ಲಾಲು ಅಂತ ಹಾಕಿದ್ರೆ ನಿನಗೆ ಏನಾದ್ರು ಗೊತ್ತಾಗ್ತಾ ಇತ್ತಾ, ಈ ರೀತಿ ಹೆಸರು ಹಾಕಿದ್ರೆ ನಿಂಗೆ ಗೊತ್ತಾಗಲ್ವ ಅಂತ ಆತನಿಗೆ ಲೇವಡಿ ಮಾಡಲಿಕ್ಕೆ ಶುರು ಮಾಡಿದರು. ಇಷ್ಟಕ್ಕೆ ಈತ ಸುಮ್ಮನಾಗಲಿಲ್ಲ. ಈತ ಏನು ಮಾಡ್ದ, ಇನ್ನೊಂದು ನಂಬರ್ ಕೊಡ್ತಾನೆ. ಕೊಟ್ಟು ನಾನು ನೋಡಿದ್ದು ಒನ್ ಸಿಕ್ಸ್ ಒನ್ ಟೂ ಝೀರೋ ಅನ್ನುವಂಥ ನಂಬರ್ದು ನನ್ನ I D ಕಾರ್ಡನ್ನ ನಾನು ಚೆಕ್ ಮಾಡಿದೆ, ಅಲ್ಲಿ ನನಗೆ ಸಿಗಲಿಲ್ಲ. ನೋಡಿ ಮಜಾ ನೋಡಿ, ಮತದಾರರ ಪಟ್ಟಿಯಲ್ಲಿ ಯಾವ ನಂಬರಲ್ಲಿ ಈತನ ಹೆಸರಿದೆ ಅನ್ನುವುದನ್ನು ಚುನಾವಣಾ ಆಯೋಗ ಸ್ಪಷ್ಟಪಡಿಸಿದೆ, ಆತನ ಫೋಟೋ ತೋರಿಸಿದೆ, ಅದರ ದಾಖಲಾತಿಗಳನ್ನ ಬಿಡುಗಡೆ ಮಾಡಿದೆ. ಈತ ಇನ್ನೊಂದು ನಂಬರ್ ಕೊಡ್ತಾ ಇದ್ದಾನೆ. ಅದರ ಅರ್ಥ ಏನು ಸ್ವಾಮಿ? ಅಲ್ಲಿಗೆ ಈತನ ಬಳಿ ಎರಡು ಈ ರೀತಿಯಾದಂಥ ವೋಟರ್ I D ಇದಾವೆ ಅನ್ನೋದು ಸ್ಪಷ್ಟ ಆಗಿ ಹೋಯಿತು. ಒಂದು ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿ ಎರಡೆರಡು ವೋಟರ್ I D ಇಟ್ಕೊಂಡು ವೋಟರ್ ಕಾರ್ಡ್ ಇಟ್ಕೋತಾನೆ ಅಂತಂದರೆ ಬಿಹಾರದಲ್ಲಿ ಈ ರೀತಿ ಎಷ್ಟು ಲಕ್ಷ ಲಕ್ಷ ಆಗಿರಬಹುದು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಚುನಾವಣಾ ಆಯೋಗದ ಮೇಲೆ ಇವ್ರದ್ದೆಲ್ಲರದು ಆರೋಪ ಇದೆ, ಏನಂತ ಈ ರೀತಿ ಮತದಾರರ ಪರಿಷ್ಕರಣೆ ಬೇಕಾಗಿಲ್ಲ, ಅವಸರದಲ್ಲಿ ಮಾಡಿದ್ದೀರಿ, ಚುನಾವಣೆ ಹತ್ತಿರದಲ್ಲಿದ್ದಾಗ ಮಾಡುವಂಥ ಕಾರಣ ಏನು, ಎಷ್ಟೋ ಜನರ ಹೆಸರೇ ಬಿಟ್ಟು ಹೋಗ್ತಾ ಇದ್ದಾವೆ ಲಕ್ಷಗಟ್ಟಲೆ ಅಂತೆಲ್ಲ ಆರೋಪ ಮಾಡ್ತಾ ಇದ್ದಾರೆ. ದೇಶಾದ್ಯಂತ ನಡೀತಾ ಇದೆ ಅದು. ವಿಶೇಷವಾಗಿ ಪಶ್ಚಿಮ ಬಂಗಾಳದ ಮಮತಾ ಬೇಗಂ ಅಂತೂ ಇನ್ನಿಲ್ಲದ ಹಾಗೆ ಬೆಂಕಿ ಹಚ್ಕೊಂಡು ಕೂತ್ಬಿಟ್ಟಿದ್ದಾರೆ ಅವರು ಇದ್ರ ವಿಷಯವಾಗಿ. ಈ ಕಡೆ ಚುನಾವಣಾ ಆಯೋಗ ಹೇಳುತ್ತೆ ನೋಡಿ, ಬಿಹಾರದಲ್ಲಿ ಈಗ ಪಟ್ಟಿ ಪೂರ್ತಿ ಸಿದ್ಧ ಆಯಿತು, ಅರವತ್ತೆಂಟು ಲಕ್ಷ ಮತದಾರರ ಹೆಸರುಗಳನ್ನು ಬಿಡಲಾಗಿದೆ. ಅದಕ್ಕೆ ಕಾರಣಗಳನ್ನು ನಾನು ಹಿಂದಿನ ಸಲ ನಿಮಗೆಲ್ಲರ ಬಗ್ಗೆ ಹೇಳಿದ್ದೆ, ಯಾವ್ಯಾವ ಕಾರಣಕ್ಕೆ ಎಷ್ಟೆಷ್ಟು ಜನರನ್ನು ಇದರಲ್ಲಿ ಡಿಲೀಟ್ ಮಾಡಲಾಗಿದೆ, ಅದಕ್ಕೆ ಕಾರಣ ಏನು, ಎಷ್ಟು ಜನ ವಲಸೆ ಹೋಗಿದ್ದಾರೆ, ಎಷ್ಟು ಜನರದ್ದು ಡಬಲ್ ಎಂಟ್ರಿ ಇದೆ, ಎಷ್ಟು ಜನರ ನಿಧನ ಆಗಿದೆ, ಎಲ್ಲ ಆಗಿ ಪರಿಷ್ಕರಣೆ ಮಾಡಿ ಅರವತ್ತೆಂಟು ಲಕ್ಷ ಜನರ ಹೆಸರನ್ನು ಬಿಡಲಾಗಿದೆ. ಚುನಾವಣಾ ಆಯೋಗ ಒಂದು ಸವಾಲು ಹಾಕಿದೆ ಅಲ್ಲಿಯ ಈ ಎಲ್ಲ ವಿಪಕ್ಷಗಳಿಗೆ, ಏನಂತಂದರೆ ಹದಿನೈದು ಜನ ಈ ಪಟ್ಟಿಯಲ್ಲಿ ಯಾರನ್ನ ಹೆಸರು ಅರವತ್ತೆಂಟು ಲಕ್ಷ ಜನ ಬಿಟ್ಟಿದ್ದೀವಲ್ಲ, ಅದರಲ್ಲಿ ಹದಿನೈದು ಜನರನ್ನು ಹುಡ್ಕೊಂಬನ್ನಿ ನೀವು, ನನ್ನ ಪಟ್ಟಿಯಿಂದ ಬಿಟ್ಟು ಹೋಗಿದೆ, ನಾನು ವೋಟರ್ ಲಿಸ್ಟಲ್ಲಿ ಇರಬೇಕಾಗಿತ್ತು ಅಂತ ಹದಿನೈದು ಜನರು ನೀವು ಕರ್ಕೊಂಬನ್ನಿ ಸಾಕು, ಅರವತ್ತೆಂಟು ಲಕ್ಷ ಬೇಡ, ಹದಿನೈದು ಜನ ಕರ್ಕೊಂಬನ್ನಿ, ನೀವು ಹೇಳ್ದಂಗೆ ಕೇಳ್ತೀವಿ ನಾವು. ಇಲ್ಲಿವರೆಗೂ ಇಡೀ ಎಲ್ಲ ವಿಪಕ್ಷದವರು ಏನೇ ಪ್ರಯತ್ನ ಮಾಡಿದರು ಹದಿನೈದು ಜನರು ಕರ್ಕೊಂಬರ್ಲಿಕ್ಕೆ ಇವರಿಂದ ಸಾಧ್ಯ ಆಗಿಲ್ಲ. ಅಲ್ಲಿಗೆ ಇವ್ರು ಮಾಡ್ತಾ ಇರುವಂಥ ಆರೋಪಗಳೆಲ್ಲ ಸುಳ್ಳು ಆಧಾರಿತ ಆಗಿರ್ತವೆ ಮತ್ತು ಗೊಂದಲವನ್ನು ಉಂಟು ಮಾಡೋದಾಗಿರ್ತದೆ. ಇವರ ವೋಟ್ ಬ್ಯಾಂಕ್ ವ್ಯವಸ್ಥೆ ಏನಿದೆಯಲ್ಲ, ಬೇರೆ ಕಡೆಯಿಂದ ಬಂದಿರುವಂಥ ರೋಹಿಂಗ್ಯಾಗಳು, ಬಾಂಗ್ಲಾದೇಶಗಳು ಅವ್ರನ್ನು ಉಳಿಸ್ಕೊಂಡು ಅವರ ಮತಗಳ ಮೂಲಕ ಗೆಲ್ಲಬಹುದು ಅನ್ನುವಂಥ ಫಂಡಮೆಂಟಲ್ ವೋಟಿಂಗ್ ಏನಿದೆಯಲ್ಲ, ಅದು ಒಂದಷ್ಟು ಇವರು ವೋಟ್ ಬ್ಯಾಂಕ್ ಅಂತ ಏನಿದೆಯಲ್ಲ ಅದು ಹೊರಟು ಹೋಗ್ತಾ ಇದೆಯಲ್ಲ ಅನ್ನುವಂಥ ಸಂಕ ಸಂಕಟಕ್ಕೋಸ್ಕರ ಈ ರೀತಿಯಾದ ನಾಟಕ ಮಾಡ್ತಾರೆ. ಚುನಾವಣಾ ಆಯೋಗ ಇಷ್ಟೇ ಮಾಡಲಿಲ್ಲ, ಇದ್ರ ಜೊತೆ ಇನ್ನೊಂದು ಕೆಲಸ ಮಾಡ್ತೀವಿ. ಏನಂದರೆ four five six double four ಫೈವ್ನಲ್ಲಿ ಈತನ ಪತ್ನಿಯ ವೋಟರ್ I ಡಿನೂ ಇದೆ ಅಂತ ಅದನ್ನು ತೋರಿಸ್ಬಿಡ್ತೀವಿ. ನೋಡಪ್ಪ, ಇಬ್ಬರದು ಇದೆ ಇಲ್ಲಿ, ನೀವು ಇಲ್ಲ ಅಂತ ಹೇಳಂಗಿಲ್ಲ. ಹೋದ ಸಲ ಇದೇ I D ಕಾರ್ಡಲ್ಲಿ ನೀನು ಬೀಘ ಎನ್ನುವಂಥ ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಗೆ ನಿಂತಿದ್ದೆ ಅಂತ ಬೇರೆ ಹೇಳ್ತದೆ. ಆದರೆ ಈ ತೇಜಸ್ವಿ ಯಾದವ್ ತೋರಿಸ್ತಾ ಇರೋ ವೋಟರ್ I D ಬೇರೆ ನಂಬರ್ದಾಗಿದೆ. ಅಂದರೆ ಸ್ವತಃ ಈತನೇ ಎರಡು ವೋಟರ್ I D ಇಟ್ಕೊಂಡಿದ್ದಾನೆ ಅಂತ ಆಯಿತು. ಅಲ್ಲಿಗೆ ಈತನ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಬೇಕು ಮಾಡಬಾರ್ದು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.